Hi hello ನಮಸ್ಕಾರ, welcome to my one more vlog. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಹಬಿ ದುಬಾಯ್ ಏರ್ಪೋರ್ಟು. ನೋಡ್ತಿರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ನಾವು ಹೋಗಬೇಕಾಗಿದ್ದಿದ್ದು ದುಬೈಗೆ, ಬಟ್ ಹಬಿ ದುಬೈಗೆ ನಾವು ಫ್ಲೈಟ್ ಬುಕ್ ಮಾಡ್ಕೊಂಡಿದ್ವಿ. ಆ, ನಮಗೆ ಹಬಿ ದುಬೈಯಲ್ಲಿ ಲ್ಯಾಂಡ್ ಆಫ್ ಆಗಿದ್ದು ಸೆವೆನ್ ಫಿಫ್ಟೀನ್ಗೆ, ಸೆವೆನ್ ತರ್ಟಿಗೆ ಇತ್ತು, ಬಟ್ ಸೆವೆನ್ ಫಿಫ್ಟೀನ್ಗೆ ಆಗಿದ್ವಿ. ಅಲ್ಲಿಗೆ ಬಂದಿದ ತಕ್ಷಣ ನಮ್ಮದು ಸಿಸ್ಟಮ್ ಎಲ್ಲನೂ ಫೋನಲ್ಲಿ ಚೇಂಜ್ ಆಯಿತು, ಟೈಮಿಂಗ್ಸು ಎಲ್ಲನೂ ಆಟೋಮೆಟಿಕ್ಕು, ಅದೊಂದು ಖುಷಿ. ಆ, ಮತ್ತೆ ಅಲ್ಲಿಂದ ನಾವು ಹೊರಗಡೆ ಬರೋಷ್ಟರಲ್ಲಿ ಸೆವೆನ್ ಫಾರ್ಟಿ ಫೈವ್ ಅನ್ನೋ ಪ್ರೊಸೀಜರು, ನಾವು ಲಗೇಜ್ ಎಲ್ಲ ತೊಗೊಂಡು ಬರೋಷ್ಟರಲ್ಲಿ seven forty five to eight o'clock ಆಗೋಗಿತ್ತು. ಆ, ಅಲ್ಲಿ ಬರೋಷ್ಟರಲ್ಲಿ ಗೈಡ್ ಕೂಡ ವೆಯ್ಟ್ ಮಾಡ್ತಿದ್ರು. ನೋಡ್ತಿರವಲ್ಲ, ಈ ಮಿನಿ ಬಸ್ನ ನಮ್ಗೆ ಕೊಟ್ಟಿದ್ರು. ಅಂದರೆ ಪಿಕಪ್ಪು ಡ್ರಾಪು ನಾವೆಲ್ಲನೂ ಹೋಗ್ಬೇಕಂದ್ರೆ ತೋರ್ಸೋಕ್ಕೆ ಟೂರಿಸ್ಟ್ಗೋಸ್ಕರನೇ ಈ ಥರ ಬಸ್ಸಸ್ನ ಅವ್ರು ಇಟ್ಕೊಂಡಿದ್ದಾರೆ ಪ್ಯಾಕೇಜಲ್ಲಿ. ಸೊ ನಾವು ಪ್ಯಾಕೇಜ್ ಬುಕ್ ಮಾಡ್ಕೊಂಡಿದ್ದು ಫೋರ್ ಫ್ಯಾಮಿಲೀಸ್ ಅಂತ ಹೇಳಿದ್ವಲ್ಲ, ಪ್ಯಾಕೇಜ್ ಬುಕ್ ಮಾಡ್ಕೊಂಡಿದ್ವಿ. ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಪ್ಯಾಕೇಜ್ ಬುಕ್ಗೆ ನಾವು ಬುಕ್ ಮಾಡ್ಕೊಬೇಕಾಗತ್ತೆ, because ಅಲ್ಲಿ ಅಷ್ಟೊಂದು ನಮಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಅವರಾದ್ರೆ ಎಲ್ಲ ಪ್ಲೇಸಸ್ನು ತಿಳಿಸ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಇತ್ತಂತೆ. ಸೊ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ಟೂ ಅವರ್ಸ್ ಬೇಕಿತ್ತಂತೆ ನಮಗೆ ಜರ್ನಿ ಮಾಡೋಕ್ಕೆ. ಸೊ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ two and half hour, sorry, two to two fifteen minutes ಆಗಿತ್ತು, ಟೂ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಆಗಿತ್ತು. ಆಮ್, ಇಲ್ಲೆಲ್ಲನೂ ಹೇಳಿದ್ನಲ್ವಾ, ಹೈಜಾನಿಕ್ ಆಗಿ ಕ್ಲೀನಾಗಿ ರೋಡ್ ಎಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಇಲ್ಲೆಲ್ಲ ಡೇಟ್ಸ್ ಗಿಡ ಜಾಸ್ತಿ ಇರುತ್ತೆ. ಆ, ನೋಡ್ತಿರ್ಬೋದು, ಇದೆಲ್ಲನೂ ಆಲ್ಮೋಸ್ಟ್ ಅಲ್ಲಿ ಡೇಟ್ಸ್ ಗಿಡನೇ. ಆ, ಇಲ್ಲಿಂದ ನಾವು ಅಬಿ ದುಬೈ ಇಂದ ದುಬೈಗೆ ಹೋಗ್ತೀವಲ್ವಾ, ಅಲ್ಲಿವರೆಗೂನು ಏನು ಆ, ಮನೆ ಆಗಿರ್ಬೋದು, ಈ ತರ ದೊಡ್ಡ ದೊಡ್ಡದು ಇದೆಲ್ಲ ಏನು ಅಷ್ಟೊಂದು ಇರಲ್ಲ. ಆ, ನಾವು ಹೋಟೆಲ್ ಬುಕ್ ಮಾಡ್ಕೊಂಡಿದ್ದು ಓಲ್ಡ್ ದುಬೈಗೆ, ನ್ಯೂ ದುಬೈಯಲ್ಲಿಲ್ಲ, ಓಲ್ಡ್ ದುಬೈ ಮೀನಾ ಬಜಾರ್ ಪಕ್ಕನೆ, ಮುಂದಕ್ಕೆ ತೋರಿಸ್ತೀನಿ. ಸೊ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ರೋಡ್ಸ್ ಅಲ್ಲೆಲ್ಲನೂ ಚರ್ಚು ಮತ್ತೆ ಮಸೀದಿ ಮತ್ತೆ ನಮ್ಮ ಇಂಡಿಯನ್ ಕಂಪನೀಸು ಎಲ್ಲಾನು ಜಾಸ್ತಿ ಇರುತ್ತೆ. ಸೊ ಅದನ್ನ ಮುಂದೆ ಹೇಳ್ತೀನಿ. ಇಲ್ಲಿ ನನ್ನ ಮಗಳು ಫುಲ್ಲು ಮಲ್ಕೊಂಡ್ಬಿಟ್ಟಿದ್ದಾಳೆ. ಫ್ಲೈಟಲ್ಲೂ ಅಷ್ಟು ಅನ್ಕಂಫರ್ಟಬಲ್ ಆಗಿ ಮಲ್ಕೊಂತಿದ್ಲು. ಆ, ಒಂದ್ ಸ್ವಲ್ಪ ಎದೊಳೋದು ಮಲ್ಕೋದು, ಎದೊಳೋದು ಮಲ್ಕೋದು ಈ ರೀತಿನೇ ಮಾಡ್ತಿದ್ಲು. ಸೊ ಇಲ್ಲೊಂದು ಸ್ವಲ್ಪ ಪುಷಪ್ ಮಾಡ್ತಿದ್ದೀನಿ, ಎದೋಳು ಒಂದ್ ಸ್ವಲ್ಪ ಆಕ್ಟಿವ್ ಆಗು ಅಂತ. ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಅವ್ರ ಅಪ್ಪ ಹತ್ರನೂ ಹೋಗ್ತಿರ್ಲಿಲ್ಲ, ನಿದ್ದೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ನಾನು ಎತ್ಕೊಂಡು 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 ಫುಲ್ಲು ನನ್ನ ಕೈಯೇ ನೋವು ಬಂದಿತ್ತು. ಆ, ಹಾಗೆ ಪುಷ್ ಮಾಡ್ತಿದ್ದೀನಿ, ಎದೋಳು ಒಂದ್ ಸ್ವಲ್ಪ ತಲ್ಲಿ ಇಲ್ಲಿ ಕುತ್ಕೋ ಅಂತ. ಬಟ್ ಅವಳು ಯಾವುದಕ್ಕೂ ರೆಡಿನೇ ಇರಲಿಲ್ಲ. ಫಸ್ಟ್ ಟೈಮ್ ಅಲ್ಲ ಇಷ್ಟು ದೂರ ಟ್ರಾವೆಲ್ಲು ನೈಟು ಅಂತ. ಆ, ಹೇಳಿದ್ನಲ್ವ, ಇಲ್ಲೆಲ್ಲ ಚರ್ಚು, ಮಸೀದಿ ಮತ್ತೆ ಇಂಡಿಯನ್ ಕಂಪನೀಸು ಎಲ್ಲನೂ ಇತ್ತು. ಫುಲ್ ಖುಷಿ ಆಯ್ತು, ನಮ್ಮ ಇಂಡಿಯನ್ಸು ಕೂಡ ಇಲ್ಲಿ ಒಂದು ಕಂಪನೀಸ್ನ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿ ಆಯ್ತು. ಹ್ಮ್, ಆ, ನೋಡ್ತಿರ್ಬೋದು, ಎಕ್ಸ್ಪೀರಿಯನ್ಸ್ ಎಲ್ಲಾನು ಚೆನ್ನಾಗಿತ್ತು. ಮಾಲ್ಸು ಈ ರೀತಿ ಎಲ್ಲಾನು ಇತ್ತು ಇಲ್ಲಿ. ಸೊ ಮತ್ತೆ ಕಾರ್ಸ್ ಕ್ರೇಜ್ ಅಂತೂ ಚೆನ್ನಾಗಿರುತ್ತೆ ಇಲ್ಲಿ ಹೋದ್ರೆ. ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಸು, ಸಫಾರಿ ಈ ರೀತಿ, ಬಿ ಎಂ ಡಬ್ಲ್ಯೂ ಈ ರೀತಿ ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ, ನಾವು ಕಾರ್ಸು ಟು ಕೆ ಕಿಡ್ಸಿಗೆ ಎಲ್ಲರಿಗೂ ಗೊತ್ತು, ಕಾರ್ ಗೇಮಿಂಗ್ಸ್ ಎಲ್ಲಾನು ಆಡ್ತಿರ್ತಾರಲ್ವಾ, ಅವರಿಗಂತೂ ಗೊತ್ತಿರುತ್ತೆ, ಆ ರೀತಿನೇ ಫೀಲ್ ಆಗ್ತಿರುತ್ತೆ. ಆಲ್ಮೋಸ್ಟ್ ಆಲ್ ಇದಕ್ಕೇನೆ ಅರ್ಧ ಹೋಗ್ತಾರೆ. ಆ, ಮತ್ತೆ ಫೈನ್ಸು ಅಷ್ಟೇ, ನಮ್ಮ ಬೆಂಗಳೂರಲ್ಲಿ ಹೆಂಗಂದ್ರೆ ಹಂಗ್ ರೋಡ್ ದಾಟ್ತಾರಲ್ಲ, ಆ ಥರ ಎಲ್ಲಾನು ರೋಡ್ ದಾಟಷ್ಟಿರಲ್ಲ. ಸ್ಕೈ ವಾಕ್ಸು ಈ ಥರ ಎಲ್ಲ ಏನೂ ಇರಲ್ಲ. ಹ, ಎಲ್ಲೋ ಒಂದು ಬಸ್ ಸ್ಟಾಪ್ ಇದ್ದ ಹತ್ರ ಮಾತ್ರ ಎಲ್ಲೋ ಮಾತ್ರ ಸ್ಕೈ ವಾಕ್ಸ್ ಇರುತ್ತೆ ಅಷ್ಟೇನೆ, ಬೇರೆ ಎಲ್ಲೂ ಇರಲ್ಲ. ಫೈನು ಕೂಡ ಅಷ್ಟೇನೆ, ಆ, ಪ್ರತಿಯೊಂದಕ್ಕೂ ಅವ್ರೇನ್ ಪೊಲೀಸು ಇದು ಅಂತ ಏನೂ ಇರಲ್ಲ. ಆ, ಎಲ್ಲದಕ್ಕೂ fine fine fine. Automatic camera ಇರುತ್ತೆ, ಅದ್ರಲ್ಲೇನೆ ಫೈನ್ ಆಗ್ಬಿಡುತ್ತೆ. ಮತ್ತೆ ಒಂದು ಸಿಗ್ನಲ್ ದಾಟಿದ್ರು ಯಾರಾದ್ರೂ ಬೈ ಮಿಸ್ ಆಗಿ ಕಾರಲ್ಲಿ ಸಿಗ್ನಲ್ ದಾಟ್ಕೊಂಡು ಹೋದ್ರು ಅವ್ರಿಗೂ ಕೂಡ ಸಿಕ್ಸ್ ತೌಸಂಡ್ ಫೈನು. ಮತ್ತೆ ಅವ್ರದ್ದು D L, documents, car documents ಮತ್ತೆ ಕಾರು ಎಲ್ಲಾನು ಅವರೇ ತಗೊಂಡು ಇಟ್ಕೊಂಡ್ಬಿಟ್ಟಿರ್ತಾರಂತೆ. ಒಂದು ಸಿಕ್ಸ್ ಇಯರ್ಸ್ ವರ್ಗುನು ಅವ್ರು ಕೊಡೋದೇ ಇಲ್ವಂತೆ. ಈ ತರ ವಾವ್ ಅನ್ಸ್ತಪ್ಪ ಒಂದ್ ಸ್ವಲ್ಪ. ಆ, ನಮ್ ಇಂಡಿಯನ್ಸ್ ಅವ್ರು ಎಲ್ಲ ಯಾವಾಗ ಅಷ್ಟು ಅಪ್ಡೇ ಅಪ್ಡೇಟ್ ಆಗ್ತಾರೆ ಅಂತ ಅನ್ಸುತ್ತೆ. ಹ್ಮ್ ಚೆನ್ನಾಗಿರುತ್ತೆ. ಬಟ್ ನಮ್ ಇಂಡಿಯಾ ನಮಿಗೇನೆ, ಅಷ್ಟೊಂದೆಲ್ಲಾನು ಆದ್ರೂನು ನಮ್ ಇಂಡಿಯನ್ಸ್ ಚೇಂಜ್ ಆಗೋದೇ ಇಲ್ಲ. ಆ, ಮತ್ತೆ ಇಲ್ಲೆಲ್ಲ ಕಾರ್ಸ್ ಜಾಸ್ತಿ, ಗಾಡೀಸ್ ಎಲ್ಲ ಕಮ್ಮಿ ಇರುತ್ತಂತೆ, ಕಾರ್ಸ್ ಎಲ್ಲ ಜಾಸ್ತಿ. ನಾವು ಹೋಟ್ಲಿಗೆ ಟೆನ್ ಓ ಕ್ಲಾಕಿಗೆ ಬಂದ್ವಿ, ವೆಯ್ಟ್ ಮಾಡ್ತಾ ಇದ್ವಿ. ಬಟ್ ಟೂ ಓ ಕ್ಲಾಕ್ಗೆ ಚೆಕ್ ಇನ್ ಅಂತೆ. ಅದೇ ಮುಂದೆ ಐದು ನಿಮಿಷ ಆದ್ರೂ ಅವ್ರು ಕೊಡಲ್ಲಂತೆ. But time follow, time pickup ಮಾತ್ರ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಆ, ಇಲ್ಲೆಲ್ಲ ನೋಡಿ ಇಂಡಿಯನ್ಸ್ ಜ್ಯುವೆಲರೀಸ್ ಎಲ್ಲ ಇದೆ. ಸೊ ಇನ್ನೇನ್ ಮಾಡೋದು ಅಂದ್ಬಿಟ್ಟು ಟಿಫನ್ ಕೂಡ ಮಾಡಿರ್ಲಿಲ್ಲ. ಟಿಫನ್ ಮಾಡ್ಕೊಂಡು ಮೀನಾ ಬಜಾರ್ ಪಕ್ಕದಲ್ಲೇನೆ ನಾವು ಹೋಟ್ಲ್ ಬುಕ್ ಮಾಡ್ಕೊಂಡಿದ್ದು. ಸೊ ಒಂದ್ ರೌಂಡ್ ಎಲ್ಲ ಮೀನಾ ಬಜಾರ್ನೆಲ್ಲಾನು ಓಡ್ ಓಡಾಡ್ಕೊಂಡ್ ಬಂದು ನಿಂತ್ಕೊಂಡಿದೀವಿ. ನೋಡಿಸ್ತಿದ್ದೀನಿ ಕಲ್ಯಾಣ್ ಜ್ಯುವೆಲರ್ಸು, ಜೋ ಅಲುಕಾಸು, ಆ ಮಲಬಾರು ಈ ರೀತಿ ಎಲ್ಲ ಇತ್ತು. ಆಮೇಲೆ ಟೂ ಓ ಕ್ಲಾಕ್ ಕೊಟ್ಟು ಚೆಕ್ ಇನ್ ಆಗಿ ಫೈವ್ ತರ್ಟಿಗಿತ್ತು. ನಾವೆಲ್ಲಾನು ಫ್ರೆಶ್ ಅಪ್ ಆಗಿ ಒಂದ್ ನಿಮಿಷನೂ ಮಲ್ಕೊಳಕ್ಕಾಗ್ಲಿಲ್ಲ. ನನ್ನ ಮಗಳಿಗೆ ಫ್ರೆಶ್ ಅಪ್ ಮಾಡಿ ನಾನ್ ರೆಡಿಯಾಗಿ ಈ ರೀತಿ ಔಟ್ಫುಟ್ ಇತ್ತು ನಂದು ಮತ್ತೆ ನನ್ನ ಮಗಳದ್ದು ಈ ರೀತಿ ರೆಡಿ ಮಾಡಿದ್ದೀನಿ. ಕ್ರೂಸ್ ಡಿನ್ನರಿಗೆ ಹೋಗ್ಬೇಕಿತ್ತು, ಬಟ್ ಅಷ್ಟೊಂದು ಚಳಿ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ನಿಜವಾಗ್ಲೂ. ದುಬೈ ಬಿಸಿ ಬಿಸಿ ಹಾಟ್ ಹಾಟ್ ಪ್ಲೇಸ್ ಅಂತಾನೆ ಎಲ್ಲಾನು ಹೇಳ್ತಾರೆ. ಬಟ್ ನಾವು ಬಂದಿದ್ದು ಎಷ್ಟೋ ವರ್ಷಕ್ಕೆ ಈ ತರ ಚೇಂಜ್ ಆಗಿರೋದಂತೆ ವೆದರು, ಎಷ್ಟೋ ವರ್ಷ ಆದ್ಮೇಲೆ ಅಂತೆ. ನಮ್ ಬೆಂಗಳೂರಲ್ಲಿ ಹಂಗಲ್ಲ, ಇವಾಗ ಇದ್ದಿದ್ದು ಕ್ಲೈಮೇಟ್ ಇನ್ನೊಂದ್ ಹತ್ತು ನಿಮಿಷಕ್ಕೆ ಇರಲ್ಲ, ಆ ತರ ಆಗೋಗಿದೆ. ಬಟ್ ಇಲ್ಲಿ ಆ ತರ ಅಲ್ಲ, ತುಂಬಾ ವರ್ಷದಾದ್ಮೇಲೆ ಈ ತರ ಒಂದ್ ಸ್ವಲ್ಪ ಕೋಲ್ಡ್ ವೆದರ್ ಅನ್ನೋದು ಬಂದಿರೋದು. ಮತ್ತೆ ಇಲ್ಲಿ ನೈಟ್ ಎಲ್ಲಾನು ವರ್ಕಿಂಗ್ ನಡೀತಿರೋದ್ರಿಂದ ನೈಟ್ ಟ್ರಾಫಿಕ್ ಇರುತ್ತಂತೆ ಒಂದ್ ಸ್ವಲ್ಪ. ಇಲ್ಲಿ ಡೇಗಿಂತ ನೈಟ್ ಟ್ರಾಫಿಕ್ ಇರುತ್ತಂತೆ.
ಅದನ್ನೇ ಹೇಳ್ತಿದ್ರು ಅಲ್ಲಿ ಗೈಡು, ನೈಟ್ ಟ್ರಾಫಿಕ್ ಇರುತ್ತೆ ಇಲ್ಲಿ, ಡೇ ಅಲ್ಲಿ ಅಷ್ಟೊಂದು ಇರಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಆಲ್ಮೋಸ್ಟ್ ಆಲು ಅರಬಿಕ್ಗಿಂತ ಹಿಂದಿನೇ ಅಂತೆ ಜಾಸ್ತಿ ಮಾತಾಡೋದು. ಮತ್ತೆ ನೋಡ್ತಿರ್ಬೋದು ಇಲ್ಲೆಲ್ಲ ಕ್ರೂಸು ಇನ್ನು ಆ, ಎಲ್ಲಾನು ರೆಡಿ ಮಾಡ್ಕೊಂಡು ಆ, ಎಲ್ಲಾನು ಇದಾರೆ. ಒಂದೊಂದು ಕ್ರೂಸ್ ಹೋಗ್ತಿದ್ರೆ ಇನ್ನೊಂದೊಂದೊಂದು ಬಂದ್ ಲ್ಯಾಂಡ್ ಆಗ್ತಾ ಇರುತ್ತೆ ಈ ರೀತಿ. ಇಲ್ಲಿ ಆ, ನೋಡ್ತಿರ್ಬೋದು ಎಷ್ಟೊಂದು ಕ್ರೂಸ್ ಇದೆ. ಬೋಟ್ಸು, ಪ್ರೈವೇಟ್ ಬೋಟ್ಸು ಕೂಡ ಇರುತ್ತಂತೆ. ಅಂದ್ರೆ ಒಂದು ಫ್ಯಾಮಿಲಿಗೆ ಅಂತಾನೆ, ಒಂದ್ ಕಪಲ್ಗೆ ಅಂತಾನೆ ಅದ್ ಕೊಡ್ತಾರಂತೆ. ಒಂದೊಂದು ಒಂದೊಂದು ರೇಟ್ ಮೇಲೆ ಫಿಫ್ಟಿ ದಿರಮ್ ಇಂದ ಹಿಡಿದು ಫೈವ್ ಹಂಡ್ರೆಡ್ ದಿರಮ್ ವರ್ಗುನು ಇರುತ್ತಂತೆ ಇಲ್ಲಿ, ತೌಸಂಡ್ ದಿರಮ್ ವರ್ಗುನು ಇರುತ್ತಂತೆ ಕ್ರೂಸು. ಆ ಒಂದೊಂದು ಊಟನೂ ಅಷ್ಟೇ, ಒಂದೊಂದು ಕ್ರೂಸ್ ಅಲ್ಲಿ ಒಂದೊಂದು ಊಟ ಇರುತ್ತಂತೆ. Different different foods, but unlimiteds, ಯಾವ್ದನ್ನು limits ಅಂತ ಏನಿರಲ್ಲ, ಎಲ್ಲಾನು ಅನ್ಲಿಮಿಟೆಡ್ಸು. ಸೊ ನಾವಿವಾಗ ಹೋಗಿ ಕ್ರೂಸಲ್ಲಿ ಇದೀವಿ. ಕ್ರೂಸ್ ಹತ್ರದಿಂದ ನಾನು ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಬಟ್ ಕ್ರೂಸ್ ಒಳಗಡೆ ಏನೇನಿದೆ ಅಂತೆಲ್ಲಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ. ಇವ್ರು ಬಂದು ನಮಗೆ ಫಸ್ಟ್ welcome drinks ಅಂತ ಕೊಟ್ರು. ಆರೆಂಜ್ ಕಲರ್ದು ಒಂದು, ಆರೆಂಜ್ ಒಂದು, ಗ್ರೇಪ್ಸ್, ಪೊಮೊಗ್ರಾನೇಟ್ ಅನ್ಸುತ್ತೆ ಗ್ರೇಪ್ಸ್ ಎಲ್ಲ. ಸೊ ಇಷ್ಟೇ ಫ್ಲೇವರ್ಸ್ ಜಾಸ್ತಿ ಸಿಗೋದು ಇಲ್ಲಿ. ಆ, ಅಂದ್ರೆ ಫ್ಲೇವರ್ಸ್ ಅಷ್ಟೇನೆ, ಅದೇನು ಫುಲ್ಲು ಹ್ಮ್ ಫ್ರೂಟ್ಸ್ ಇಂದಾನೆ ಮಾಡಿರೋದಂತ ಏನಿಲ್ಲ, ಜಸ್ಟ್ ಫ್ಲೇವರ್ ಮಾಡಿರ್ತಾರೆ ಅಷ್ಟೇನೆ ವಾಟರ್ಗೆ. ಇವಾಗ ಕ್ರೂಸ್ ಒನ್ ಬೈ ಒನ್ ಹೋಗ್ತಾ ಇರುತ್ತೆ. ಆಗ್ಲೇ ಹೇಳಿದ್ನಲ್ಲ, ಒನ್ ಬೈ ಒನ್ ಹೋಗ್ತಿದ್ದೆ, ಇನ್ನೊಂದು ಬಂದು ಲ್ಯಾಂಡ್ ಆಗ್ತಾ ಇರುತ್ತೆ. ಸ್ಲೋ ಒಂಚೂರು ಮೂವ್ ಆಗುತ್ತೆ. ಸೊ ಪಕ್ಕದ್ದು ಕ್ರೂಸ್ ಎಲ್ಲ ಹೆಂಗಿದೆ ನೋಡಿ, ಇದೇ ತರಾನೇ ನಮ್ಮ ಕ್ರೂ ಕ್ರೂಸು ಕೂಡ ಇರೋದು ಹೊರ್ಗಡೆಯಿಂದ. ಆ, ತುಂಬಾ ಕಲರ್ ಕಲರ್ಫುಲ್ ಆಗಿ ಆ, ಚೆನ್ನಾಗಿರುತ್ತೆ. ಈ ತರ ನೋಡಿ, ಇಲ್ಲಿ ಮೇಲೆ ಇದೆಯಲ್ಲ, ಇದು ಸ್ಕೈ ಎಲ್ಲ ಮೇಲೆ ನೋಡ್ಕೊಂಡು ರೂಫ್ ಟಾಪ್ ತರ ಆರಾಮಾಗಿ ಚಿಲ್ ಮಾಡ್ಕೊಂಡು ತಿನ್ಬೋದು, ಡ್ಯಾನ್ಸ್ ಆಡ್ಬೋದು, ಅಲ್ಲೆಲ್ಲಾನು ಎಲ್ಲಾ ತರ ಮಾಡ್ಬೋದು ಅಲ್ಲಿ. ಸೊ ನಮ್ ಕ್ರೂಸುನು ನೋಡಿ ಇವಾಗ ಸ್ಟಾರ್ಟ್ ಆಗಿ ಹೋಗ್ತಾ ಇದೆ ಸ್ಲೋ ಆಗಿ. ಆ, ತುಂಬಾ ಎಂಜಾಯ್ಮೆಂಟ್. ಒಂದು two to two and half hours ನಮಗೆ ಈ ತರ ಎಲ್ಲಾನು ಇರುತ್ತೆ. ಆ, ಒಂದ್ ಸ್ವಲ್ಪ ಕ್ರೂಸಿಗೆ ಇಲ್ಲಿ ದುಬೈಗೆ ಹೋದವರು ಪ್ಲೀಸ್ ಇದು ಯಾವ ಚಾನ್ಸನ್ನು ಮಿಸ್ ಮಾಡ್ಕೊಂಬಿಡಿ. ಕ್ರೂಸ್ ಡಿನ್ನರ್ ಚೆನ್ನಾಗಿರುತ್ತೆ ಒಂಥರ, ಫ್ಯಾಮಿಲಿ ಏನು ಎಕ್ಸ್ಪ್ಲೋ ಎಕ್ಸ್ಪ್ಲೋರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ತೋರಿಸ್ತಿದ್ದೀನಿ ನೋಡಿ. ಮತ್ತೆ ಇದು ಬಂದ್ಬಿಟ್ಟು ಆ, ಆ, ನಮ್ ಕ್ರೂಸ್ ಇದೆಯಲ್ವಾ, ಅದರಿಂದ ಔಟ್ ಸೈಡು ಈ ರೀತಿ ಎಲ್ಲಾನು ವ್ಯೂ. ಇಲ್ಲಿ ಹೋದ್ರೆ, ಇಲ್ಲಿ ಸ್ಟ್ರೈಟ್ ಹೋದ್ರೆ ನಾವು ಕ್ರೂಸಿಗೆ ಹೋಗೋದು. ಇದು ಫಸ್ಟೇ ನೋಡ್ಸ್ಬೇಕಿತ್ತು, ಬಟ್ ಈಗ ಆ್ಯಡ್ ಆಗಿದೆ ಅದು. ಈ ಬಿಲ್ಡಿಂಗ್ ಇದೆಯಲ್ಲ, ಇದು ಬಂದ್ಬಿಟ್ಟು ವಾಚಸ್ಸು. ನಾವು ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ವಾಚ್ನ ತಗೊಂತೀನಿ. ಇಲ್ಲೆಲ್ಲನೂ ಒಂದು ಕೋಟಿ, ಎರಡು ಕೋಟಿ ವಾಚಸ್ ಅಂತೆ. ಯಾಕಂದ್ರೆ ಗೋಲ್ಡು ಮತ್ತೆ ಡೈಮಂಡ್ಸು ಇದರಲ್ಲೇ ಮಾಡಿರ್ತಾರಂತೆ. ರೋಲೆಕ್ಸ್ ನಿಮ್ಗೆ ಗೊತ್ತಿರುತ್ತಲ್ವಾ, ಆ ಕಂಪ್ನಿದದು. ಬರೀ ಡೈಮಂಡು, ಗೋಲ್ಡು ಈ ರೀತಿಯಲ್ಲೇ ಮಾಡಿರ್ತಾರಂತೆ. ಆ, ಆ ಕಂಪ್ನಿ ವಾಚಸ್ದಲ್ಲಿರೋದು ಆ ಬಿಲ್ಡಿಂಗ್ಸು. ಈಗ ನಮಗೆ ಡಿನ್ನರಿಗೆ ಬಿಟ್ಟಿದ್ದಾರೆ. ಅಂದ್ರೆ ಒಂದ್ ಸ್ವಲ್ಪ ಕ್ರೂಸ್ ಒಂದ್ ಸ್ವಲ್ಪ ಮೂವ್ ಆಗಿ ಒಂದ್ ಟೂ ಟು ತ್ರೀ ಮಿನಿಟ್ಸ್ ಆದ್ಮೇಲೆ ನಮಗೆ ಡಿನ್ನರ್ ಅನ್ನೋದು ಬಿಡ್ತಾರೆ. ಬೊಫೆ ಸಿಸ್ಟಮ್ಮು.
ಇಲ್ಲಿ ಬಂದ್ಬಿಟ್ಟು ಒಂದ್ ಒಂದ್ ಟೇಬಲ್ ಇರುತ್ತಲ್ಲ, ಒನ್ ಟೇಬಲ್ ಆದ್ಮೇಲೆ ಇನ್ನೊಂದ್ ಟೇಬಲ್ ಅವರು ಹೋಗ್ಬೇಕು. ಆ ತರ ಒನ್ ಬೈ ಒನ್ ಟೇಬಲ್ಸ್ ನ ಬಿಡ್ತಾರೆ. ಯಾಕಂದ್ರೆ ಎಲ್ಲಾನು ಒಂದೇ ಸಲ ಕ್ರೌಡ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಖಾಲಿ ಆಗಂತದ್ ಏನಿಲ್ಲ, ಅನ್ಲಿಮಿಟೆಡ್ ಫುಡ್, ಎಷ್ಟಾದ್ರೂ ಹಾಕೊಂಡ್ ತಿನ್ಬೋದು. ಆ ನೋಡ್ತಿರ್ಬೋದು, ನಾನು ಎಲ್ಲಾನು ಮಿಕ್ಸ್ ಮಾಡಿ ಹಾಕೊಂಡ್ ಬಂದ್ಬಿಟ್ಟಿದೀನಿ. Because ಪಾಪು ಇರೋದ್ರಿಂದ ಮತ್ತೆ ಮತ್ತೆ ಎದ್ದೋಗಲ್ಲ ಅಂದ್ಬಿಟ್ಟು ವೆಜಿಟೇಬಲ್ಸ್ ಕೂಡ ಹಾಕೊಂಡ್ ಬಂದಿದ್ದೀನಿ, ಅವಳು ತಿಂತಾಳೆ ಅಂತ ಹೇಳ್ಬಿಟ್ಟು. ಆ ಸ್ವಲ್ಪ ಸ್ವಲ್ಪ ತಿನ್ನದ್ವಿ. ಫುಡ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಅಂಥದ್ದೇನಿಲ್ಲ, ಚೆನ್ನಾಗಿತ್ತು. ಬಟ್ ಫಿಶ್ ಅಂತ ಕೊಟ್ಟಿದ್ರು, ಅದನ್ನೇನೋ ಒಂಥರ ರೋಲ್ ತರ ಮಾಡಿ, ಅದೊಂದು ಏನೋ ಅಷ್ಟೊಂದು ಇಷ್ಟ ಆಗಿಲ್ಲ. ಬೋನ್ಲೆಸ್ ಫಿಶ್ ತರ ಫುಲ್ ರೋಲ್ ಮಾಡ್ಕೊಟ್ಟಿದ್ರು. ಮತ್ತೆ ಇದು ಶೋ ಮೇಲೆ ಫಸ್ಟ್ ಶೋ ನಡೆಯುತ್ತೆ, ಆಮೇಲೆ ಬಂದ್ಬಿಟ್ಟು ನಮಗೆ ಕೆಳಗಡೆನೂ ಶೋ. ಆ ತುಂಬಾ ಚೆನ್ನಾಗಿರುತ್ತೆ ಇದು ಶೋ. ಇಲ್ಲಿ ಎಲ್ಲಾರು ಕೂಡ ಡ್ಯಾನ್ಸ್ ಮಾಡ್ಬೋದು ಅವ್ರ ಜೊತೆ. ಆ, ಇಲ್ಲಿದಾರಲ್ವಾ ಈ ಉದ್ದಕ್ಕೆ ಮನುಷ್ಯ, ಅವ್ರ ಜೊತೆ ಎಲ್ಲಾರು ಡ್ಯಾನ್ಸ್ ಮಾಡ್ಬೋದು. ಕಪಲ್ಸ್ ಆಗಿರ್ಬೋದು, ಎಲ್ಲಾರು ಡ್ಯಾನ್ಸ್ ಮಾಡ್ತಾರೆ ಇಲ್ಲಿ. ಆ ಅಜ್ಜಿ ತಾತ ಎಂತ ಏಜು ಅನ್ನೋದಿಲ್ಲ, ಎಲ್ಲಾರು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಈ ಕ್ರೂಸ್ ಅಲ್ಲಿ. ಸೊ ಹಾಗಾಗಿ ಕ್ರೂಸ್ ಬನ್ನಿ, ಚೆನ್ನಾಗಿರೋ ಕ್ರೂಸ್ ನ ತಗೊಳ್ಳಿ, ಚೆನ್ನಾಗಿರುತ್ತೆ. ಒನ್ಸ್ ಹೋಗೋದಲ್ವಾ, ಚೆನ್ನಾಗಿರುತ್ತೆ. ಎಕ್ಸ್ಪ್ಲೋರ್ ಮಾಡೋದಕ್ಕೆಲ್ಲ, ನಾನು ಎಂಜಾಯ್ ಮಾಡೋದಕ್ಕೆಲ್ಲನೂ ಈ ರೀತಿ ಕಾಣಿಸುತ್ತೆ. ನಾವು ಕ್ರೂಸ್ ಮುಂದೆ ಹೋಗ್ತದೆ, ಫಾಸ್ಟ್ ಆಗಿ ಏನು ಹೋಗಲ್ಲ, ಸ್ಲೋ ಹೋಗ್ತಿರುತ್ತೆ. ನೋಡಿ ಇಲ್ಲಿ ಕಪಲ್ಸು, ಫ್ಯಾಮಿಲೀಸು ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ, ಡ್ಯಾನ್ಸ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು. ಇಲ್ಲಿ ಅಜ್ಜಿ ತಾತ ವಯಸ್ಸಾದವ್ರು ಎಲ್ಲರೂ ಎಂಜಾಯ್ ಮಾಡ್ತಿದ್ರು. ಮೇಲೆ ನೋಡಕ್ಕೆ ಅಂತಾನೆ ಹೋಗಿದ್ದೆ. ನೆಕ್ಸ್ಟ್ ಇಲ್ಲಿ ನಮಗ್ ಶೋ ಶುರುವಾಗಿದೆ. ಸೊ ಇದನ್ನ ನಾನು ಮಾಮೂಲಿ ಸಾಂಗ್ ಹಾಕಿ ಬಿಡ್ತೀನಿ, ಯಾಕಂದ್ರೆ ಸಾಂಗ್ ಎಲ್ಲ ಇಲ್ಲಿ ಹಾಕಂಗಿಲ್ಲ, ಹಂಗಾಗಿ ಕಾಪಿರೈಟ್ ಏನಾದ್ರು ಬರುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಸಿಕ್ ನ ಹಾಕ್ತೀನಿ.
ನೋಡಿದ್ರಲ್ವಾ, ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ ಇನ್ನೂ. ಸೊ ನೀವು ಯಾರಾದರೂ ದುಬೈಗೆ ಹೋದರೆ ಇದೊಂದ್ಸಲಿ ಎಕ್ಸ್ಪೀರಿಯನ್ಸ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಗೆಟ್ ಟುಗೆದರ್ಗೆ ಎಲ್ಲದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಡ್ಯಾನ್ಸ್ ಆಡೋರಾದರೆ ಕಪಲ್ಸ್ ಮೇಲೆ ಕೂಡ ಹೋಗಿ ಡ್ಯಾನ್ಸ್ ಆಡ್ಬೋದು. ಈ ರೀತಿ ಎಲ್ಲ ಎಂಜಾಯ್ ಮಾಡ್ಬೋದು. ಇಲ್ಲಿಂದ ನೋಡಿ ವ್ಯೂನ ತೋರಿಸ್ತಿದ್ದೀನಿ. ಓಲ್ಡ್ ದುಬೈ ಫುಲ್ಲು ಸರೌಂಡಿಂಗ್ಸ್ ಎಲ್ಲನೂ ಇಲ್ಲಿ ಕಾಣಿಸುತ್ತೆ. ಮತ್ತೆ ಇಲ್ಲಿ construction twenty four bar seven construction ನಡೀತಾನೆ ಇರುತ್ತಂತೆ. ತುಂಬ ಖುಷಿ ಆಗುತ್ತೆ, because ಅಷ್ಟು ಅದಕ್ಕೆ ಅವರು ಅಷ್ಟು ಬೇಗ ಬಿಲ್ಡಿಂಗ್ಸ್ನ ಬಿಲ್ಡ್ ಮಾಡೋಕ್ಕಾಗೋದು. ಒಂದು ವರ್ಷಕ್ಕೆ ಇಷ್ಟು ಫ್ಲೋರ್, ಒಂದು ಫಿಫ್ಟಿ ಫ್ಲೋರ್ಸ್ ಅಂತೂ ಫಿನಿಶ್ ಮಾಡೇ ಮಾಡ್ತಾರಂತೆ. ಈ ರೀತಿ twenty four bar seven L any time ಕೆಲಸ ಮಾಡ್ತಿದ್ರೆ ಹಾಗೆ ಆಗುತ್ತೆ. ಅಲ್ಲಿ ಕೆಲಸಕ್ಕೆ ವ್ಯಾಲ್ಯೂ ಕೊಡ್ತಾರೆ, ವರ್ಕಿಂಗ್ ವ್ಯಾಲ್ಯೂ ಕೊಡ್ತಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ಹಂಗಲ್ಲ, ಹೋದ್ರೆ ಆಯಿತು ಬಿಟ್ಟರೆ ಆಯಿತು ಅನ್ನೋ ಥರ. ಬಟ್ ಅಲ್ಲಂತೂ ವರ್ಕಿಂಗಿಗೆ ಫಸ್ಟ್ ಪ್ರಿಯಾರಿಟಿ ಅಂತೆ ಅಲ್ಲಿ. ಸೊ ಅಂದರೆ ಏನು ಇನ್ಕಮ್ ಏನು ಇರಲ್ವಲ್ಲ, ದುಡಿದ್ರೇನೆ ಇನ್ಕಮ್ ಅಲ್ಲಿ. ಸೊ ಹಾಗಾಗಿ ಅವರೆಲ್ಲ ಫಸ್ಟ್ ವರ್ಕಿಂಗಿಗೆ ಇನ್ವೆಸ್ಟ್ ಮಾ ಸಾರಿ ಪ್ರಿಯಾರಿಟಿ ಕೊಡ್ತಾರೆ, ಪ್ರಿಫರೆನ್ಸ್ನ ಕೊಡ್ತಾರೆ. ಸೊ ಈ ರೀತಿ ಕಾಣಿಸುತ್ತೆ ಮೇಲೆ ಹೋಗಿ ಮಾಡ್ಕೊಂಡಿದ್ದು. ಇದೊಂದು ನೀರು. ನನಗೆ ಬಂದಿದ್ದಿನ ಪಿಜನ್ ಒಂದೇ ಕಾಣಿಸಿದ್, ಬಂದಿದ್ದಿನ ಅಲ್ಲ, ಓವರ್ ಆಲ್ ಪಿಜನ್ ಒಂದೇ ನನಗೆ ಕಾಣಿಸಿದ್ದು. ಆಮೇಲೆ ಇದೊಂದು ಇಲ್ಲಿ ಬಾತುಕೋಳಿ ಕಾಣಿಸ್ತು ಅಷ್ಟೇನೆ, ಅದ್ರ ಬಿಟ್ರೆ ಇನ್ನೇನು ಕಾಣಿಸ್ಲಿಲ್ಲ ನನಗೆ. ಇದೊಂದು ಕ್ರೂಸ್ನ ನಾನು ಟೂರ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು ಹೆಂಗಿರುತ್ತೆ ಅಂತ. ನಿಮಗೂ ಒಂದು ಸ್ವಲ್ಪ ಪ್ಲಾನ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತೋರಿಸ್ತಿದ್ದೀನಿ. ಫುಲ್ ವುಡ್ಡಲ್ಲೇ ಮಾಡಿರ್ತಾರೆ, ಮತ್ತೆ ಲೈಟ್ನಿಂಗ್ಸ್ ಎಲ್ಲ ಇರುತ್ತೆ. ಅವ್ರು ಬಂದಾಗ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟಿರ್ತಾರೆ. ಶೋ ನಡೆಯುತ್ತಲ್ವಾ, ಅವ್ರು ಬಂದು ಡ್ಯಾನ್ಸ್ ಆಡ್ತಾರಲ್ಲ, ಅವಾಗೆಲ್ಲಾನು ಆಫ್ ಮಾಡ್ಬಿಟ್ಟಿರ್ತಾರೆ ಲೈಟ್ನಿಂಗ್ಸ್ನ. ಜಸ್ಟ್ ಅವ್ರಲ್ಲೇ ಲೈಟ್ನಿಂಗ್ಸ್ ಇರುತ್ತಲ್ಲ, ಹಾಗಾಗಿ ಹೈಲೈಟ್ ಆಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಫುಲ್ಲು ವುಡ್ಡೇ ಆಗಿರುತ್ತೆ ಇದು. ದಪ್ಪ ಕೂಡ ಇರುತ್ತೆ, ತಿಕ್ಕಾಗಿ. ಡೋರ್ಸು ಅಷ್ಟೇನೆ, ನಾವು ಈ ಥರ ಲಾಕ್ ಗಟ್ಟಿಯಾಗಿ ಲಾಕ್ ಮಾಡಿಬಿಟ್ಟಿರ್ತಾರೆ. ನಾವು ಜೋರಾಗಿ ಪ್ರೆಷರ್ ಆಗಿ ಪುಲ್ ಮಾಡಿದ್ರು, ಪುಷ್ ಮಾಡಿದ್ರು ಅದೇನೇನು ಓಪನ್ ಆಗಲ್ಲ. ಯಾಕಂದ್ರೆ ಅವ್ರ ಸೇಫ್ಟಿ ಅವ್ರಿಗೆ ಇಂಪಾರ್ಟೆಂಟ್ ಅಲ್ವಾ. ಲಾಸ್ಟಿಗೆ ಇದು ಅಲ್ಲಿ ನಿಲ್ಸಕ್ ಹೋಗ್ತಿದೆ, ಲ್ಯಾಂಡ್ ಆಗಕ್ ಹೋಗ್ತಿದೆ. Two to two and half hours ಅಷ್ಟೇನೆ ಇದು ಕ್ರೂಸ್ ಡಿನ್ನರ್ ಇರುತ್ತೆ. ಡಿನ್ನರ್ ಎಲ್ಲ ಬೇಗ ಬೇಗ ಆಗ್ಬಿಡುತ್ತೆ, ಆ, ಯಾಕಂದ್ರೆ ಅವ್ರು ಬಂದ್ಬಿಡ್ತಾರೆ ಬೇಗ. ಆ, ಒಂದ್ ಸ್ವಲ್ಪ ಹೊತ್ತು, ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇನೆ ಡಿನ್ನರಿಗೆ ಟೈಮು. ಆಮೇಲೆ ಅವರೆಲ್ಲಾನು ಬಂದ್ಬಿಡ್ತಾರೆ. ಚೆನ್ನಾಗಿ ತಿನ್ನೋರು ತಿನ್ಬೋದು, ಬಟ್ ಅವರು ಬೇಗ ನಿ- ನೋಡಿಸ್ಬೇಕಲ್ವಾ, ಮೇಲೆ ಕೆಳಗಡೆ ಎರಡು ಕಡೆನೂ ಮಾಡ್ಬೇಕಾಗತ್ತಲ್ವಾ, ಹಂಗಾಗಿ ಮಾಡ್ತಾರೆ. ನೋಡಿ ಅಲ್ಲಿ ಆ, ಇದ್ರಲ್ಲೂ ಕೂಡ ಸ್ಕ್ರೀನಲ್ಲೂ ಕೂಡ ಹಾಕಿರ್ತಾರೆ ಅವ್ರ ಸಾಂಗು. ನಾನು ಹೇಳಿದ್ನಲ್ವಾ ಅವಾಗ್ಲೇನೆ, ಆ, ಊಟ ಎಲ್ಲ ಚೆನ್ನಾಗಿತ್ತು. ಸ್ವೀಟ್ಸು ಇತ್ತು ತುಂಬಾ ತರ, ಪಾಯಸ, ಜಾಮೂನು, ಸಿಂಪಲ್ ಕೇಕ್ಸು ಈ ತರ ಎಲ್ಲಾನು. ಆ ಕಡೆ ಎಲ್ಲಾನು ಜಸ್ಟ್ ತರಕಾರಿನ ಕಟ್ಟಿಂಗ್ ಮಾಡಿನೇ ಇಟ್ಟಿರ್ತಾರಲ್ವಾ, ಅದ್ರಲ್ಲೇ ಕೂಡ ನಾವು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ಬೋದು ಫುಡ್ ಇಷ್ಟ ಆಗ್ಲಿಲ್ಲ ಅಂತಂದ್ರೆ. ಸೊ ನಮ್ ಕ್ರೂಸ್ ನೋಡಿದ್ರಲ್ವಾ, ಈ ಲಾಸ್ಟ್ ಟೇಬಲ್ ನಮ್ದೇನೆ, ನಾವಲ್ಲಿ ಕುತ್ಕೊಂಡೇ ಇಲ್ಲ, ಯಾಕಂದ್ರೆ ಅಲ್ಲಿ ಮುಂದ್ಗಡೆ ಶೋ ಮಾಡೋದ್ ಕಾಣಿಸಲ್ವಲ್ಲ, ಹಂಗಾಗಿ ಅಲ್ಲಿಗೆ ಹೋಗ್ಬಿಟ್ಟಿದ್ವಿ. ಫುಲ್ ಹಾಟ್ ಆಗೇ ಇರುತ್ತೆ ಊಟ, ಬಿಸಿ ಬಿಸಿನೇ ಇರುತ್ತೆ, ಆ, ಚೆನ್ನಾಗಿರುತ್ತೆ. ಅಂದ್ರೆ ಆ, ಈ ತರ ಇಷ್ಟಪಡೋರ್ಗಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಕ್ರೂಸ್ ಡಿನ್ನರು ಇಷ್ಟ ಆಗಿತ್ತು. ನಾನು ಎಲ್ಲಾನು ವಿಡಿಯೋ ಮಾಡ್ತಿದ್ದೆ, ನನ್ನ ಮಗಳು ನಮ್ಮ ಹಸ್ಬೆಂಡ್ ಹತ್ರನೇ ಇದ್ಲು. ಮತ್ತೆ ಫೋಟೋ ಎಲ್ಲಾನು ತೆಗೆಸ್ಕೊಡ್ತಾರೆ, ಅದಕ್ಕೂ ಕೂಡ ಫ್ರೇಮ್ ಮಾಡ್ತಾರೆ, ಅದಕ್ಕೂ ಕೂಡ ಅಮೌಂಟ್ನ ಚಾರ್ಜ್ ಮಾಡ್ತಾರೆ ಇಲ್ಲಿ. ಅದೊಂದು ಆ, ಅದ್ರ ಬದಲು ನಾವು ಫೋನಲ್ಲಿ ಇಟ್ಕೊಂಡ್ಬಿಟ್ಟು ನಮ್ ಬೆಂಗಳೂರಿಗೆ, ನಮ್ ಇಂಡಿಯಾಗೆ ಬಂದ್ಬಿಟ್ಟೆನೆ ನಾವು ಹಾಕಿಸ್ಕೋಬಹುದು. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ dollars, forty dollars, thirty dollars ಈ ರೀತಿ ಹೇಳ್ತಾರೆ. ಸೊ ಜಾಸ್ತಿ ಆಗುತ್ತೆ. ನಾನೇ ಇನ್ಕ್ಲೂಡ್ ಆಗಿರ್ಲಿಲ್ಲ, ಸೊ ಹಾಗಾಗಿ ಇವಾಗ ತೋರಿಸ್ತಿದ್ದೀನಿ ನನ್ನ. ಸೊ ಇದಾಗಿತ್ತು ಕ್ರೂಸ್ ಡಿನ್ನರ್. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಕೊನೆವರೆಗೂ ನೋಡಿರೋರ್ಗೆಲ್ರಿಗೂ ತುಂಬಾ thanks. Bye bye, next ವಿಡಿಯೋದಲ್ಲಿ.